ನಮಸ್ಕಾರ ಫ್ರೆಂಡ್ಸ್, Trending Sandalwood ನಿಮಗೆಲ್ಲ ಸ್ವಾಗತ. ಈ ಕರ್ನಾಟಕವನ್ನ ಜೊತೆಗೆ ಕಾವ್ಯ ಸಮೇತ ಮನೆ ಮಂದಿನೆಲ್ಲ ಪ್ರತಿಕ್ಷಣ ತಮ್ಮ ಅಸಾಮಾನ್ಯ ಕಾಮಿಡಿ ಪ್ರತಿಭೆಯಿಂದ ನಕ್ಕು ನಲಿಸ್ತಾ ಇರೋ ಗಿಲ್ಲಿ ಅವರಿಗೆ ಕಾವ್ಯ ಅವರನ್ನ ಅಳಿಸೋಕೆ ಬೇಕಾಗಿದ್ದು ಕೆಲವೇ ಕೆಲವು ವಾಕ್ಯಗಳು. ನಗಿಸುವಂತ ಶಕ್ತಿ ಇರೋ ಒಬ್ಬ ಕಮಿಡಿಯನ್ಗೆ ಒಬ್ಬರನ್ನ ಅಳಿಸೋದು ಎಷ್ಟು ಸುಲಭ ಅಂತ ಇಲ್ಲಿ ಗಿಲ್ಲಿ ಅವರು ಕಾವ್ಯ ಅವ್ರನ್ನ ಎಷ್ಟು ಸ್ಮೂತ್ ಆಗಿ ಅಳಿಸಿದ್ರು ಅಂತ ನೋಡಿದ್ರೆ ಗೊತ್ತಾಗುತ್ತೆ. ಜೊತೆಗೆ ಕಾವ್ಯ ಅವರು ಮಾಡಿದ್ದೆಲ್ಲ ಸಹಿಸ್ಕೊಳ್ಳದೆ ಅವರು ಅದನ್ನ ಅವ್ರ ಮುಖದ ಮೇಲೆ ಹೇಳೋಕೆ ನಿಂತಿದ್ರೆ ಕಾವ್ಯ ಅವರ ಗತಿ ಏನಾಗಿರೋದು ಅನ್ನೋಕೆ ಬಿಗ್ ಬಾಸ್ ಕೊಟ್ಟಿದ್ದ ಈ ಸೀಕ್ರೆಟ್ ಟಾಸ್ಕ್ನಲ್ಲಿ ಗಿಲ್ಲಿ ಹೇಳಿದ ಮಾತಿನ ಪ್ರಹಾರಗಳು ಕಾವ್ಯ ಅವ್ರನ್ನ ಚುಚ್ಚಿ ಕೊಡುತ್ತಾ ಇರೋದೇ ಸಾಕ್ಷಿ. ಈ ವಾರದ ಬಿಗ್ ಬಾಸ್ ವಿಲನ್ ನಿನ್ನೆ ಕಾವ್ಯ ಅವ್ರನ್ನ ಅಳಿಸ್ಬೇಕು ಅಂತ ಕೊಟ್ಟ ಸೀಕ್ರೆಟ್ ಟಾಸ್ಕ್ನ ಕಾವ್ಯ ಅವ್ರ ಮೇಲೆ ಎಕ್ಸಿಕ್ಯೂಟ್ ಮಾಡಿರೋ ಗಿಲ್ಲಿ ಅವರು ಕಾವ್ಯ ಅವ್ರ ಜೊತೆ ಮಾತು ಪ್ರಾರಂಭ ಮಾಡ್ತಾ, ಬೆನ್ನಿಗೆ ಚೂರಿ ಹಾಕ್ಬಿಟ್ರಲ್ರಿ, ಇವ್ರನ್ನ ರೇಗಿಸ್ಬಿಟ್ನಂತೆ, ಅದು ನಾಮಿನೇಷನ್ಗೆ ಒಂದು ರೀಸನ್ ಅಂತೆ, ನೀನೇನೂ ಮಾಡ್ತಿಲ್ಲ, ಓಡಾಡ್ಕೊಂಡು ನಿಂತಿದ್ಯಾ, ಫಸ್ಟ್ ಅಲ್ಲೇ ತಪ್ಪು ಮಾಡಿದ್ದು ನಾನು, ಜಂಟಿಯಾಗಿ ಹೋಗಬಾರ್ದಿತ್ತು, ನಿಜವಾಗ್ಲೂ ಸ್ಪಂದನ ಅಲ್ಲ ಕಣ್ರಿ ಲಕ್ಕಿ, ನೀವು ಕಣ್ರಿ ಲಕ್ಕಿ ಅಂತ ಹೇಳಿದ ತಕ್ಷಣ ಈ ದಾಳಿಯಿಂದ ಒಂದು ಕ್ಷಣ ಅದರ ಹೋಗಿರೋ ಕಾವ್ಯ ಅವರು ಮರುಪ್ರಶ್ನೆ ಮಾಡ್ತಾ, ಇಷ್ಟೆಲ್ಲ ಮನಸ್ಸಲ್ಲಿ ಇದೆ ಅನ್ನೋದಾದ್ರೆ ಇಷ್ಟು ದಿನ ಹೇಳಬೇಕಾಗಿತ್ತು ಅಂತ ಗಿಲ್ಲಿ ಅವ್ರನ್ನ ಕೇಳಿದ್ರೆ ಅದಕ್ಕೂ ಬಿಡದ ಗಿಲ್ಲಿ ಅವರು ತಮ್ಮ ಅಟ್ಯಾಕಿಂಗ್ ಆಟನ ಮುಂದುವರಿಸ್ತಾ, ಹೇಳಕ್ಕೆ ನಾನು ನಿಂತರ ಅಲ್ವಲ್ಲ, ಈಗಲೂ ಹೇಳ್ತೀನಿ ಕೇಳು, ನೀನು ಫ್ರೀ ಪ್ರಾಡಕ್ಟೇ, ಫ್ರೀ ಫ್ರೀ ಪ್ರಾಡಕ್ಟ್ ಅಂತ ಕಾವ್ಯ ಅವರನ್ನ ಇನ್ನಿಲ್ಲದ ಹಾಗೆ ಲೇವಡಿ ಮಾಡಿದ್ರೆ ಇಷ್ಟೆಲ್ಲ ಅವ್ನು ಹೇಳಿದ್ದು ನಾನು ತಗೊಳಕ್ ಆಗ್ಲಿಲ್ಲ ಅಂತ ಕಣ್ಣೀರು ಹರಿಸ್ತಾ ಕೂತಿದ್ದಾರೆ ಕಾವ್ಯ ಅವರು. ಈ ಒಂದು ಟಾಸ್ಕ್ನ ಬಿಗ್ ಬಾಸ್ ಕೊಟ್ಟಿರೋದು ಎಷ್ಟೊಂದು ಬ್ರಿಲಿಯಂಟ್ ಆಗಿದೆ ಅಂತ ಹೇಳಿದ್ರೆ, ಈ ಒಂದು ಟಾಸ್ಕ್ನ ಕೊಡದೆ ಹೋಗಿದ್ದಿದ್ರೆ ಇಡೀ ಸೀಸನ್ ಪೂರ್ತಿ ಪ್ರತಿಯೊಬ್ಬ ಸ್ಪರ್ಧಿನ ಮನಸ್ಸೋ ಇಚ್ಛೆ ರೋಸ್ಟ್ ಮಾಡಿ ರೋಸ್ಟಿಂಗ್ ಮಾಸ್ಟರ್ ಅಂತ ಹೆಸರು ತಗೊಂಡಿರೋ ಗಿಲ್ಲಿ ಅವರು ಕಾವ್ಯ ಅವರು ಏನೇ ಅವ್ರಿಗೆ ಕಷ್ಟ ಕೊಟ್ಟಿದ್ರು ಕೂಡ ಅವ್ರನ್ನ ರೋಸ್ಟ್ ಮಾಡೋ ಸಂದರ್ಭನೇ ಬರ್ತಾ ಇರಲಿಲ್ಲ. ಈಗ ಗಿಲ್ಲಿ ಕಾವ್ಯನ ರೋಸ್ಟ್ ಮಾಡಿದ್ರೆ ಹೇಗಿರುತ್ತೆ ಅನ್ನೋ ಒಂದು ಕುತೂಹಲನು ತಣಿಸೋ ಹಾಗೆ ಮಾಡಿದ್ದಾರೆ ಬಿಗ್ ಬಾಸ್. ಈ ವಿಚಾರದಲ್ಲಿ ಈ ವಾರ ಬಿಗ್ ಬಾಸ್ ಕೊಡ್ತಾ ಇರೋ ವಿಲನ್ ಟಾಸ್ಕ್ ತುಂಬಾನೇ ಕ್ರಿಯೇಟಿವ್ ಆಗಿದ್ದು ಒಳ್ಳೆ ಮನರಂಜನೆ ಕೊಡ್ತಾ ಇದೆ ಅಂತ ಹೇಳಬಹುದು. ಜೊತೆಗೆ ಕಾವ್ಯ ಗಿಲ್ಲಿಗೆ ಮಾಡ್ತಾ ಇದ್ದ ಈ ಮಹಾ ಮೋಸಗಳಿಗೆ ವೀಕ್ಷಕರಲ್ಲಿ ಕಾವ್ಯ ಬಗ್ಗೆ ಹುಟ್ಟಿದ್ದ ಆಕ್ರೋಶ ಮತ್ತು ಅವರಿಗೆ ಹೇಳಬೇಕು ಅಂತಿದ್ದ ಮಾತುಗಳನ್ನೆಲ್ಲ ಗಿಲ್ಲಿ ಅವರು ಹೇಳಿ ಒಂದು ಮಟ್ಟಿಗೆ ತಣಿಯೋ ಹಾಗೆ ಅಂದ್ರು ಅದು ಸುಳ್ಳಾಗೋದಿಲ್ಲ. ಇಷ್ಟು ದಿವಸ ಕಾವ್ಯ ಅವರಿಗೆ ಗಿಲ್ಲಿ ಅವರ ಬೆಲೆ ಎಷ್ಟರ ಮಟ್ಟಿಗೆ ಗೊತ್ತಿತ್ತೋ ಗೊತ್ತಿಲ್ಲೋ ಗೊತ್ತಿಲ್ಲ, ಆದರೆ ಈ ಸೀಕ್ರೆಟ್ ಟಾಸ್ಕ್ನಲ್ಲಿ ಗಿಲ್ಲಿ ಮಾತನ್ನ ಕೇಳಿದ ಮೇಲೆ ಒಳಗೆ ಅವರಲ್ಲಾಗಿರೋ ಮಹಾ ಕುಸಿತದ ನಂತರ ಇವೆಲ್ಲ ಗಿಲ್ಲಿ ತಮಾಷೆಗೆ ಹೇಳಿದ್ದು ಅಂತ ಗೊತ್ತಾದ ಮೇಲೆ ಗಿಲ್ಲಿ ಅವ್ರ ಮೇಲೆ ಅವ್ರಿಗಿರೋ ಗೌರವ ಲಕ್ಷಪಟ್ಟು ಹೆಚ್ಚಾಗಿ ಅವರಿಬ್ಬರು ಈ ಮುಂಚಿಗಿಂತಾನು ಹೆಚ್ಚಿಗೆ ಜೊತೆಯಾಗ್ತಾರೆ ಅನ್ನೋದು ನಮ್ಮ ಅನಿಸಿಕೆ. ನಿನ್ನೆ ಬಿಗ್ ಬಾಸ್ ಈ ಒಂದು ಸೀಕ್ರೆಟ್ ಟಾಸ್ಕ್ನ ಕೊಟ್ಟಾಗ್ಲೂ ಕೂಡ ಸೀಕ್ರೆಟ್ ಟಾಸ್ಕ್ನಲ್ಲೂ ಕಾವ್ಯ ಅವರ ಮನಸ್ಸು ನೋಯಿಸ್ಬೇಕಂತ ಯೋಚನೆ ಮಾಡಿ ಅದನ್ನು ಒಪ್ಪೋಕೆ ಸಮಯ ತಗೊಂಡ ಗಿಲ್ಲಿ ಈಗ ಕಾವ್ಯನ ಅಳಿಸೋದನ್ನ ನೋಡಿದ್ರೆ, ಈ ಜೋಡಿನ ನೋಡಿದಾಗ ನಮಗೆ ಮನಸ್ಸಲ್ಲಿ ಜ್ಞಾಪಕಕ್ಕೆ ಬರ್ತಾ ಇರೋದು ಮಿಸ್ಟರ್ ಅಂಡ್ ಮಿಸ್ಸಸ್ ರಾಮಾಚಾರಿ ಸಿನಿಮಾದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರು ರಾಧಿಕಾ ಪಂಡಿತ್ ಅವರಿಗೆ ಹೇಳೋ ಡೈಲಾಗ್ ಆದ ನಿನ್ನ ನಗ್ಸೋನು ನಾನೇ, ನಿನ್ನ ರೇಗ್ಸೋನು ನಾನೇ, ನಿನ್ನ ಅಳಸೋನು ನಾನೇ ಅನ್ನೋ ಡೈಲಾಗ್. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.